ಸರು ಸರು ಅದೇನವ ಮನ್ಯಾಗ? ಯಾರು ಬಂದಿರಿ? ಅದೇನ್ ಬರ್ರಿ, ಒಳಗ ಇದೀನ್ ಬರ್ರಿ. ಅಯ್ಯ ನಾನಾ ಬಂದಿನ ನಿಂಗವ, ಬಾ ಒಂಜರ ಹೊರಗ ಬಂದು ತಡೀರಿ. ಅಯ್ಯ ನಿಂಗವಕ್ಕ ನೀ ಬಂದೇನು? ಬಾ ಕುಂದ್ರ ಬಾ. ಯಾಕ ಇತ್ತಕ್ ಬಂದಿಯಲ್ಲ? ಏನಿಲ್ಲ, ಲಕ್ಷ್ಮಿ ಬಾ ಅಂತಂದಿಲ್ಲ ನಿಮ್ಮ ಮನೆ ತಕ, ಅದ ರಾಜವನ್ ಗಂಡಂದು ಮಾತಾಡಕ ಅದಕ್ಕೆ ಬಂದೆ. ಬಂದಿಲ್ಲ ಲಕ್ಷ್ಮೀನಾ? ಏವ ಅದು ಮಾತಾಡಕ್ ಬಂದಿದಿ, ಇನ್ನೂ ಬಂದಿಲ್ಲ ಲಕ್ಷ್ಮಿ. ಅಂದಂಗ ಲಕ್ಷ್ಮಿ ಏನೂ ಹೇಳಿಲ್ಲಲ್ಲ ಮತ್ತೆ ನನಗೆ. ಅಯ್ಯ ಆಕಿ ಮರ್ತಿರ್ಬೇಕಾ ನೀನು ಹೇಳೋದು? ನಿನ್ನೆ ಸಂಜೆ ಮುಂದೆ ಅವ್ರ ಮನೆ ತಕ ಹೋಗಿದ್ನಲ್ಲ, ಅದಕ್ಕೆ ನೀ ಬಾ ನಾಳೆಗೆ ನಾನು ಬರ್ತೀನಿ ಮಾತಾಡಮಂತ ಅಂತಂದಿಲ್ಲ. ಎಲ್ಲಿ ನಿಮ್ಮ ಮತ್ತೆ ಕಾಣಲ್ಲ? ಅಯ್ಯ ಇಲ್ಲ ಇದ್ದಿರ್ಬೇಕು, ಹ್ಞೂ ಆ ಕಡೆ ಇದ್ದಿರ್ಬೇಕು. ಹೆಂಡಿ ಕಸಗಿನ ಬೆಳಕತ್ತಾರ ಏನು ಮಾಡಕತ್ತಾರ, ಎಮ್ಮೆಗಳು ಹೋಗಿದ್ವು ಅನ್ನ ಅಲ್ಲೇ ಇದ್ದಿರ್ಬೇಕು. ಅಯ್ಯ ಅದೇ ಹೆಂಡಿ ಕಸ ಬೆಳಕದ ಬೆಳಿತಾಳ. ಅಲ್ಲಿ ಇವರಿಬ್ಬರು ನಿಂತಿದ್ರಲ್ಲ ಅಕ್ಕ ತಂಗಿಯರು ನಿಂತ ಕೇಸಿಂದ್ರ ಮಾತಾಡಕತ್ತಿದ್ರೆ ಏನೋ ಗುಣು ಗುಣು ಗುಣು, ನಿಮ್ಮ ಮತ್ತೇನು ಕಾಣಲಿಲ್ಲ ಬಿಡು. ಹೌದಾ? ಮತ್ತೆ ಎಲ್ಲಿ ಹೋಗ್ಯಾರೇನ್ರಿ ಗೊತ್ತಿಲ್ರಿ ನಂಗೂ. ಕುಂದ್ರಿ ಬರ್ತಾ ಕುಂದ್ರಿ, ಚಾಗಿನ ತರ್ಲೇನು ಒಂದಿಟ್ಟು. ಏನವಾ ನಿಂಗವ ಇತ್ತಾಗ ಬಂದ್ಬಿಟ್ಟಿದಿ ಮುಂಜಾನೆ ಮುಂಜಾನೆ? ಅಯ್ಯ ಬಂದೆನ ಗಂಗವಕ್ಕ, ನಿಂಗ ಕೇಳಕತ್ತಿದ್ದೆ ನೋಡು ನಿನ್ನ ಸೊಸಿ ಅಂತಕ್ಕ, ಎಲ್ಲಿ ಹೋಗಳ ನಿಮ್ಮ ಅತ್ತಿ ಅಂತ ಹೇಳಿ ಕೇಸಿಂದ್ರ. ಏನಿಲ್ಲವಾ ಹಂಗ ಸುಮ್ಮ ಬಂದಿದ್ದೆ, ಮತ್ತೆ ಕೂಲಿ ಆಳ್ದು ರೊಕ್ಕ ಕೊಡ್ಬೇಕಾಗಿತ್ತಾ ಶಂಕರಣ್ಣ, ಅದಕ್ಕೆ ಕೊಡ್ತಾನೆ ಏನಂತ ಕೇಳಕ್ ಬಂದಿದ್ ನೋಡ್ವಾ. ಎಲ್ಲಿ ಶಂಕರು ಕಾಣಲಾಗೇನಲ್ಲ? ಅಯ್ಯ ಕೂಲಿ ಕೊಡ್ಬೇಕಾಯ್ತಾ? ಎಂದಿಂದ ನೀನ ನೀ ಏನು ಬಂದಿದ್ದ ನಮ್ಮ ಹೊಲಕ್ಕ? ಅಯ್ಯ ಹತ್ಯಾಗ ಸದಿ ತೆಗಿಲಕ್ ಬಂದಿದ್ದೆ, ಅವಾಗಿನ್ವಾ ಕೊಡ್ಬೇಕಾಗಿತ್ತು ಕೊಡ್ತೀನಿ ಅಂದಿದ್ದ, ಅದಕ್ಕೆ ಮತ್ತೆ ಇಸ್ಕೊಂಡು ಹೋದ್ರೈತ ಬಂದೆ. ಹ್ಞೂ ಮತ್ತೆ ಏನವ ಚಾಗಿ ಆಯ್ತಾ? ಅಯ್ಯ ಆಗ್ಯದ ಬಿಡವ, ಚಾ ಆಗ್ಯದ, ಊಟ ಆಗ್ಯದ, ಎಲ್ಲ ಆಗ್ಯದ, ಮತ್ತೆ ನಿಂದ ಆಗ್ಯದಿಲ್ಲ? ಹ್ಞೂನವ ಆಗ್ಯದ ನೋಡು. ಎಲ್ಲನ ಸರು ಶಂಕರು ಕಾಣಲಾಗೇನಲ್ಲ ಮನ್ಯಾಗ? ಮನ್ಯಾಗಿಲ್ಲನು ಶಂಕರು? ಬರ್ತಿರ್ಬೇಕ್ರಿ, ಹೊರಗೆ ಹೋಗ್ಯಾರೇನ್ರಿ, ಬರ್ತಿರ್ಬೇಕು. ಕುಂದ್ರಿ ಒಂದಿಟ್ಟು ಚಾ ತೊಗೊಂಬರ್ತೀನಿ ಅಂತ ಕೂಡ್ರಿ. ಅತ್ತಿ ನಿಮ್ಗೆ ತರ್ಲೇನ್ರಿ ಚಾ? ಅಯ್ಯ ಹೋಗಿ ಮತ್ತೆ ಮಾಡು, ಮತ್ತೆ ಒಂದಿಟ್ಟು ಮಾಡ್ಕೊಂಡ್ ಬಾ ಬಂದಾಳ ಮತ್ತೆ. ಹ್ಞೂ ಆಯ್ತು ತೋರಿ, ಕುಂದ್ರಿ ಅಕ್ಕರು ಕೂಡ್ರಿ ತರ್ತೀನಿ. ಸರು ಸರು ಏನು ಮಾಡಕತ್ತೀಯ? ಆಕಿನ ಬಂದ್ಲನ ಈಗ? ಯಾಕ ಎಲ್ಲರೂ ಒಮ್ಮೆ ಹೊಂಟಾರ ಇವರು? ಊರೈತೆ ಬಂದ್ರೆ ನೀವು ಬರ್ರಿ ಬರ್ರಿ. ಹ್ಞೂ ಅಯ್ಯ ನಾನು ಹಂಗ ಸುಮ್ ಕೂತಿದ್ನ್ಯಾ, ಕೆಲಸ ಎಲ್ಲ ಆಗಿತ್ತಾ, ಒಂದಿಟ್ಟು ಹೋಗಿ ಬಂದ್ರಾಯ್ತು, ಏನು ಮಾಡಕತ್ತೀರತ್ತ ಬಂದೆ. ಮತ್ತೆ ಯಾಕ ಆಯ್ತನು ಕೆಲಸ ಎಲ್ಲ, ಊಟ ಆಯ್ತನು? ಅಯ್ಯ ಆಗೈತೆ ಬಿಡವ, ಊಟ ಏನು ಊಟ ಇವತ್ತು ಹಸು ಇದ್ದಿಲ್ಲ, ಅದಕ್ಕೆ ಒಂದಿಟ್ಟು ಮುಂಜಾನೆ ಚಾ ಇಟ್ಟು ಕೊಡ್ತೀನಿ. ಏನು ಊಟ ಮಾಡಿಲ್ಲ, ಅವ್ರೇನೇನು ನಾಷ್ಟ ತಿಂದ್ರ ಏನು ಮಾಡಿದ್ರ, ಅದಕ್ಕೆ ನಾ ಊಟ ಮಾಡಲಿಲ್ವಾ. ಅಯ್ಯ ಯಾಕೆ ಊಟ ಮಾಡ್ಬೇಕಿಲ್ಲ? ಮತ್ತು ಪುಂಡಿ ಪಲ್ಯ ರೊಟ್ಟಿ ಮಾಡೀನಿ ತರ್ಲೇನು ಮತ್ತೆ ಉಂಟೇನು? ಅಯ್ಯ ಬ್ಯಾಡ ಬಿಡವ, ಯಾಕ ಹೊಟ್ಟೆ ಕೆಟ್ಟಂಗಾಗೈತೆ, ಅದಕ್ಕೆ ಎಲ್ಲಿ ಮಾಡಲಿ ಅಂತ ಹೇಳಿ ಮಾಡಲಿಲ್ಲ, ಸುಮ್ ಕೂತಿ ನೋಡುವ. ಅಯ್ಯ ಹೌದನು, ಹಂಗಿದ್ರೆ ಉಣ್ಬಾರ್ದು ಬಿಡುವ, ಇವತ್ತೊಂದಿನ ಉಣಕ್ಕೆ ಹೋಗ್ಬಾರ್ದು ಸುಮ್ಮ, ಹೊಟ್ಟೆ ಕೆಟ್ರೆ ಅದು ಇದು ವಯಸ್ಸಾದ್ಮ್ಯಾಗ ತಾಳಲ್ಲ ಹೊಟ್ಟೆ, ಅದಕ್ಕೆ ಏನು ತಿನ್ಬಾರ್ದು, ಅದಕ್ಕೆ ಹೇಳಲ್ಲ ನಾನು ಹಿಂಗೆ ಅದು ಇದು ತಿನ್ಬೇಡ ಹಾಳು ಮೂಳು ತೆಗಿಸಿದ್ರೆ ಹಂಗ ತಿನ್ನಿ ಅಂತರು. ನೋಡಿ ಇವಾಗ ಹೊಟ್ಟೆ ಕೆಟ್ರೆ ಎದಕ್ಕೆ ಬರ್ತೈತಿ, ಏನು ಉಣ್ಬಾರ್ದು ಇವತ್ತ, ಸುಮ್ಮ ಹಂಗೆ ನೀರು ಕುಡ್ದಿರು ಇವತ್ತೊಂದಿನ. ಬಿಟ್ರೆ ನೀ ಏನು ನನಗೆ ಹಂಗೆ ಇರಕ್ಕೆ ಬಿಡ್ತಿ ಬಿಡುವ, ಹಂಗೆ ಇದಕ್ಕೆ ಸಾಯಿ ಅಂತ ಹೇಳ್ತಿದ್ದಿ, ನಿನ್ನ ಮಾತು ಕೇಳಿದ್ರಟ್ಟ. ಹಾಂ ಆಯ್ತು ತೋರ್ಬಾ, ಇವತ್ತೊಂದಿನ ನಾನು ಅದಕ್ಕೆ ಊಟ ಗೀಟ ಬ್ಯಾಡ್ತೆ ಸುಮ್ಮ ಕೂತಿ ನೋಡುವ. ಅಯ್ಯ ಬೇಷ್ ಮಾಡಿತ್ತು. ಅಂದಂಗ ಎಲ್ಲಿ ಸರು ಶಂಕರು ಕಾಣಲ್ಲಾಗೇನಲ್ಲ, ಮತ್ತು ಕವಿತಾ ಹೋದ್ಲತ್ತ ಮತ್ತೆ? ಹ್ಞೂ ರೀ ಅತ್ತಿ ಹೋದ್ರಲ್ರಿ, ಬೆಳಿಗ್ಗೆ ಮುಂಜಾನೆ 6 ಬಸ್ಸಿಗೆ ಹೋದ್ರಿ ಅವರು. ಇವತ್ತೊಂದಿನ ಇರ್ರಿ ಅಂದಿವ್ರಿ ನಾವೆಲ್ಲ, ಇಲ್ಲ ಹೋಗ್ತೀವಿ ಅಂತೇಳಿ ಹೋದ್ರಿ. ಮತ್ತು ಇವರು ಎಲ್ಲಿ ಗುಡಿ ಅಂತ ಹೋಗ್ಯಾರ, ಎಲ್ಲಿ ಹೋಗ್ಯಾರ ಗೊತ್ತಿಲ್ಲ ರೀ, ಇವರು ಹೊರಗೆ ಹೋಗಿರ್ಬೇಕ್ರಿ. ಅದ ನಿಂಗವನು ಬಂದಿಲ್ಲ ಮತ್ತು ಕೂಲಿ ಹಾಕಿ ಕೇಳಕ. ಹೌದಲ್ಲ, ಇಲ್ಲ ನಿಂತಾಳ ನಿಂಗಿ ಕಾಣಲೇ ಇಲ್ಲ, ಕಾಣಲೇ ಇಲ್ಲ ನನಗೆ. ನಿಂಗಿ ಹಾಂ ಯಾವಾಗ ಬಂದೆ ನಿಂಗವ?
ಅಯ್ಯ, ನಿಮ್ಮಂಥ ಸೌಕರ್ ಮಂದಿಗೆ ನಾವು ಹೆಂಗೆ ಕಾಣ್ತೀವ ಶಾಣವಕ್ಕ? ಹಂಗ ಬಿಡುವ, ನಮ್ಮಂಥವ್ರೆಲ್ಲ ಹೆಂಗೆ ಕಾಣ್ಬೇಕು ನಿನಗ? ಈಗ ಬಂದಿ ನೋಡುವ, ಅದ ಕೂಲಿ ಆಳಿಸ್ಕೋಬೇಕಾಗಿತ್ತ, ಅದಕ್ಕೆ ಬಂದಿದ್ದೆ. ಅಯ್ಯ ಬೆಂಡ್ಲಿ, ಭಾರಿ ಬಿಡು ನಿಂದು. ಅಲ್ಲ, ಏನ್ ಸೌಕಾರ ಮಂದಿ, ನಾವೇನ್ ಸೌಕಾರ ಇದೀವಿ ಅಂತ ಬರೀ ಹೇಳು. ನಿನ್ ಮುಂದೆ ಯಾರು ಸೌಕಾರ ಯವ್ವ ಈ ಊರಾಗ? ಹಾ, ಒಂದಿನ ಬಿಟ್ಟು ಬಿಡ್ಲಾರ್ದಂಗೆ ಕೂಲಿಗೆ ಹೋಗಿ ದಿನ 500 ರೂಪಾಯಿ ತರ್ತೀವಿ. ಹಾ, ನಿನ್ನಂಗ ಜೀವನ ಐತೆ ನಮ್ದು? ಹೌದವ, ಹೌದೌದು. ಇಂಥ ಹೇಳಕ್ಕೆ ಭಾಷಣಕ್ಕಿದೆ ಬಿಡುವ. ಮತ್ತೆ ಅಲ್ಲವಾ, ಸೊಸಿ ಬಂದಿಲ್ಲನು? ಏನು ಮಾಡಕತ್ತಾಳ ಸೊಸಿ? ಅಯ್ಯ, ಬರ್ತಾಳ ಆಕಿನು, ಕೆಲಸ ಆಗೈತಾ, ನೀವು ಹೋರಿ ಅತ್ತಿ ಬರ್ತೀನಂತ್ರಿ, ಒಂದಿಟ್ಟು ಹೋಗಿ ಕೂತು ಬರಮಂತ ಮನ್ಸು ಬರಲಾಗ್ಯದ ತಂದೆ, ಅದಕ್ಕೆ ಬರ್ತಾ ಆಕಿನು ಬರ್ತಾ. ಸರು, ಹೋಗಿ ಒಂದಿಟ್ಟು ಚಾ ಮಾಡಿ ಎಲ್ಲರಿಗೂ. ಚಾರ ಕುಡಿಲಿ. ಎಲ್ಲಿ ರಾಜವ ಗಿರ್ಜವ ಕಾಣಲಾಗ್ಯಾರಲ್ಲ, ಊಟ ಮಾಡಿದ್ರ ಇಲ್ಲ ಅವರು? ಹ್ಞೂ ರೀ ಅತ್ತಿ, ಮಾಡ್ಯಾರಿ, ಮಾಡೇ ಹೋಗ್ಯಾರ, ಹೊರಗೆ ಹೋಗ್ಯಾರ್ರಿ. ಅಯ್ಯ, ಅಕ್ಕ ತಂಗಿ ಏನ ಗುಣು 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 ಮಾತಾಡ್ಸಿದ್ರವ ಅವ. ಅಲ್ಲಿ ಎಮ್ಮಿ ದೊಡ್ಡ ನಿಂತ್ಕೇಸಿಂದ್ರ ಎಮ್ಮಿಗಳ ಬಾಜು ನಿಂತ್ಕೆ ಮಾತು ಹೇಳತ್ತಿದ್ರು. ಏನು ಹೇಳಕತ್ತೀರ ಮಾತಂದ್ರೆ ಅವರೇನೇನು ಕುಯ್ಯನಿಲ್ಲ ಕೈಯನಿಲ್ಲವ ಅವ. ಅದಕ್ಕೆ ನಾ ಸುಮ್ಮ ಬಂದೆವ, ಏನು ಮಾತಾಡಕತ್ತೀರ ಯಾರಿಗೆ ಗೊತ್ತವ ಅವರು. ನಿನಗೆಲ್ಲ ಹೇಳ್ಬೇಕು ನಿಂಗವ, ಎಲ್ಲರ ಮನೆ ಸುದ್ದಿ ಬೇಕ ನಿನಗ? ಅಲ್ಲ, ಅಕ್ಕ ತಂಗಿ ಅದೇನೋ ಇರ್ತದ, ಮಾತಾಡ್ಕೊಂಡಿರ್ತಾರೆ ತಗೋ. ಎಲ್ಲ ಹೇಳ್ಬೇಕನ್ನಕಿನಿ. ಆತೋರ್, ನೀವು ಮಾತಾಡ್ರಿ, ಬರ್ತೀನಂತ. ಅಯ್ಯ ತಂಗಿ, ಎಲ್ಲಿ ಹೋಗಿದ್ರಿ? ಮನೆ ಕಾಣೋದಾಗಿದ್ರಲ್ಲ ಇಬ್ರು ಅಕ್ಕ ತಂಗಿ, ಎಲ್ಲಿಂದ ಬರಕತ್ತೀರಿ? ಏನಿಲ್ವಾ ಕಾಕು, ಇಲ್ಲ ಹೊರಗೆ ನಿಂತಿದ್ವಿ ಹಂಗ ಸುಮ್ಮ ಮನೆ ಕೂತ್ ಕೂತ್ ಬೇಸರಾಗಿತ್ತಲ್ಲ, ಅದಕ್ಕೆ ಒಂದಿಟ್ಟು ಹೊರಗೆ ಕೂತಿದ್ವಿ. ಯಾವಾಗ ಬಂದು? ಈಗ ಬಂದೆ ನೀನು? ಹ್ಞೂನವ, ಈಗ ಬಂದೆ ನೋಡು, ಈಗ ಬಂದೆ. ಅದ ಮಾತಾಡ್ಕೊಂಡು ನಿಂತಿದ್ದೆ, ಕೇಳ್ದೆ ಎಲ್ಲಿರುತ್ತೆ, ಹೊರಗೆ ಹೋಗ್ಯಾರಂದ್ರೆ ನಿಂತಿದ್ದೆ ನೋಡು. ಅಂದಂಗ ಎಲ್ಲಿ ಮತ್ತೇನ ಸೀರೆ ತರಲೇ ಇಲ್ಲತ್ತಲ್ಲ ನಿಮ್ಮ ಕುಡಿಗಡೆ? ಮೊನ್ನೆ ಸೀರೆ ತರಕ್ಕೆ ಹೋಗಿ. ಅಯ್ಯ, ಸೀರೆ ತರಬೇಕಂತ ಹೋಗಿದ್ವಿ ಅವ, ಸೀರೆ ಕೊಡ್ಲಿಲ್ಲ ಅವ ಬದಮಾಸ ಅಂಗಡಿ ಅವ. ಅವನ ಅಂಗಡಿ ಮುಚ್ಕೊಂಡು ಹೋತದೇನು ಅಂತೀನಿ. ಸುಟ್ರ ಸುಡ್ಬೇಕು ಅವ್ನ ಅಂಗಡಿ, ಅಂದಾಗರ ಚಲೋ ಆಕೈತೆ, ನನಗರ ಸಮಾಧಾನ ಆಕೈತೆ ನೋಡುವ. ಅಲ್ಲ ಸಣ್ಣವ, ಒಂದೆರಡು ಸೀರೆ ಉದ್ರಿ ಕೊಡಂದ್ರೆ ಕೊಡ್ಲಿಲ್ಲ ನೋಡು ಬದ್ಮಾಸ, ಎಂತ ಬದ್ಮಾಸ ಅವ. ಪತ್ಲ ಕೊಟ್ಟಾನ ಪತ್ಲ, ಅವೇನು ಪತ್ಲ ನಿನ್ನ ಬಾ ಉಟ್ಕೊಳ್ ಪತ್ಲ, ಅದಕ್ಕೆ ಅವ ಇರ್ಲಕ್ಕ ಹೋಗೋ ಕಡೆ ತೊಗೊಂಡು ಬಂದ್ವಿ, ಇನ್ನೇನು ಮಾಡೋದೈತಿ? ಅಯ್ಯ ಹೋಲ್ ಬಿಡ್ರಿ, ಮತ್ತೆ ಏನು ಮಾಡೋದೈತಿ? ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋದ್ವ, ಅದ್ರಾಗ ಏನೈತಿ? ಇರ್ಲಕ್ ತಗೋರಿ. ಪಂಚಮಿ ತೋತಿರಲ್ಲ ತಗೋ, ಹೆಂಗು ಏನು ತಗೊಳಲ್ಲ? ಪಂಚಮಿಗೆ ಪಂಚಮಿ ತೋತೀರಿ, ದಸರಿಗೆ ತೋತೀರಿ, ದೀಪಾವಳಿ ತೋತೀರಿ, ಉಗಾದಿಗೆ ತೋತೀರಿ, ವರ್ಷಿಗೆ ಸೀರೆ ತೋತೀರಿ. ನಿಮ್ಮ ಅಣ್ಣ ಕೊಡ್ಸವನು ಅಂತವನ್ನ ನೀವು ತಗೊಳ್ಳೋರು ಅಂತಾರೆ ರೀ, ತೋಕತ್ತಿರ್ತವ್ರಿ. ಮತ್ತೆ ಈಗೇನು ಮಾಡೋದೈತಿ? ಪಾಪ ಅವನಂತೆ ಕೊರಕ್ಕಿಲ್ಲತ್ತ, ಇರ್ಲಕ್ ಬಿಡ್ರಿ. ಹ್ಞೂ ಹೌದವ, ನೀವು ಒಬ್ಬ ಕಡಿಮೆ ಆಗಿದ್ ನೋಡು ಅಣ್ಣಗೆ ಸಪೋರ್ಟ್ ಮಾಡಾಕ. ಅಯ್ಯ ಹೋಲ್ ಬಿಡ್ರಿ, ಈಗ ಆಗ್ಯದಲ್ಲ, ಅದು ಎದಕ್ಕೆ ಮಾತಾಡಕ್ ಹೋಗ್ತೀರಿ? ಬಾರ ನೀವು ಶಣವ, ಬಾ ಕುಂದ್ರ ಬಾ, ಚಾ ತರ್ತಾ ಕುಡಕತ್ತಿತ್ತ ಕುಂದ್ರ. ಯವ್ವ, ನೀವು ಊಟ ಮಾಡಿರಾ ಇಬ್ರು? ಹ್ಞೂ ಬೇವ, ನಾ ಉಂಡಿ, ನೀನು ಉಣದಿತ್ತು ಒಂದಿಟ್ಟು. ಇವ ವಲ್ವ, ಯಾಕ ನಂದು ಹೊಟ್ಟಿ ಬರಬರಿಲ್ಲ, ಅದಕ್ಕೆ ನಾ ಏನು ಉಣಲ್ಲ, ಮತ್ತೆ ನೀವು ಉಂಡಿರಲ್ಲ. ಪಾರ್ ಉಂಡದಿಲ್ಲ ಎಲ್ಲ ಕಾಣಲಾಗೇನಲ್ಲ ರಾಹುಲ? ಅಯ್ಯ ಇಲ್ಲ, ಎಲ್ಲಾರು ಹೋಗಿರ್ಬೇಕು ತಗೋ. ಹ್ಞೂ ಒಂದೇನು. ಇವ ಈಗಿನ ಕಾಲದಾಗ ಯಾರಿಗೆ ನಂಬಬೇಕು ಯಾರಿಗೆ ಬಿಡಬೇಕು ಒಂದು ತಿಳಿಯಲಾಗದ. ಯವ್ವ, ಕಟ್ಕೊಂಡು ಗಂಡಗೂ ನಂಬಲಾರ್ದ ಸ್ಥಿತಿ ಒಂದು ಬಿಟ್ಟದ. ಏನು ಮಂದಿಯೋ ಏನು ಕತಿನೋ. ಅಲ್ಲ, ಇಟ್ಟು ಮೋಸ ಮಾಡಿದ್ರೆ ಎದಕ್ಕೆ ಬರ್ತೈತಿ ಏನು ಒಂದು ತಿಳಿಯಲಾಗದ ಯವ್ವ ನನಗರ. ಅಯ್ಯ ಲಕ್ಷ್ಮಿ, ಯಾರಿಗೆ ಬೆಲಕತ್ತೀಯ ನಿನ್ನ ಈ ಪರಿ ಬೈಕೋತ ಹೊಂಟಿಯಲ್ಲ ಯಾಕ? ಏಯವ್ವ ನಿಂಗವಕ್ಕ ಏನು ಹೇಳ ಯವ್ವ ಕತಿ ಮಂದಿದು. ಮಂದಿ ಕತಿ ಕೇಳಿದ್ರ ನನಗರ ತಲೆ ತಿರುಗ್ತದ ನೋಡುವ ಯವ್ವ. ಅಲ್ಲ, ಮಂದಿ ಹಿಂಗಿರ್ತಾರ, ಈ ಪರಿ ಮೋಸ ಮಾಡ್ತಾರ. ಅಲ್ಲ, ಮನೆಯನ್ನು ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡೋದಂತ, ಹೆಂಡತಿ ಗಂಡಗೆ ಮೋಸ ಮಾಡೋದಂತ, ಅಪ್ಪ ಅವನು ಸುಳ್ಳು ಹೇಳೋದಂತ. ಏ ಯವ್ವ ನಾವಲ್ವ ಯವ್ವ, ನಾ ಎಲ್ಲಿ ನೋಡಿಲ್ವಾ ಯವ್ವ ನಿಂಗವಕ್ಕ. ನನಗರ ಕೇಳಿ ಮಂದಿ ಕೇಳಿ ಆಶ್ಚರ್ಯ ಎಲ್ಲ ಕಟ್ಬಿಟ್ಟು ನೋಡುವ ಯವ್ವ.
ಗಿರ್ಜಿ ಬಂದಳೆ ಒಯ್ಕಿ. ಈಕಿ ಬಂದ್ಲಂದ್ರ ಏನಾರ ಒಂದು ಹಾಗೆ ಆತದ ನೋಡಿ ನಮಗತ್ರು. ಹಾಂ, ಈಕಿ ಬರದ ನಮ್ಗೆ ಜೀವ ತಿನ್ನಕೇನಂತೀನಲ್ಲೇ. ಅಲ್ಲ, ನಮ್ದ ಹೇಳಕತ್ತಾಳೆ ಏನಂತ ನನಗೆ ಅನಿಸ್ಲಕತ್ತೈತಿ. ಏನು ಮಾಡೋದಲ್ಲೇ?
ಸುಮ್ಮ ಕುಂದ್ರು, ನೀ ಯಾಕೆ ಇದು ಮಾಡ್ತೀವಿ? ಇರು, ಏನು ಹೇಳ್ತಾ ಕೇಳಂ ತಡಿ. ಅಲ್ಲ, ಯಾರು ಯಾರಿಗೆ ಮೋಸ ಮಾಡ್ಯಾರ ಏನು ಕತಿ? ಈ ಪರಿ ಬೇಕು ತಗೊಂಟಿ ಏನು ನಿನಗ ಯಾರನ್ನ ಮೋಸ ಮಾಡಿದ್ರ ಹೆಂಗ ಮತ್ತೆ? ಅಯ್ಯ ತೆಗಿಯವ, ನನಗೆ ಯಾವಾಗ ಮೋಸ ಮಾಡ್ತಾಳ? ನನಗೆ ಮೋಸ ಮಾಡಿದ್ರೆ ಗೊತ್ತೈತಿಲ್ಲ, ಚಪ್ಪಲಿ ಹೊಡಿತೀನಿ ಹಂಗಲ್ಲ ಮತ್ತೆ. ಹ್ಞೂ ಅಲ್ಲ, ಮಂದಿದ್ ಕೇಳತ್ತೀನಿ. ನಮ್ಮ ಊರಾಗ ಒಬ್ಬ ಕೇಳವ, ಈಕಿನ ಹೆಸರು ಏನಾಯ್ತವ ನನಗೇನಂತ ನೆನಪಿಲ್ಲ. ನಮ್ಮ ಅವ್ವ ಹೇಳಕತ್ತಿಲ್ಲ ಇವತ್ತು ಫೋನ್ ಮಾಡಿದ್ದು ಮುಂಜಾನೆ. ಗಂಡ ಮದುವೆ ಆಗ ಮುಂದಾಡಿ ಏನದಂದ್ರೆ ನೌಕರಿ ಮಾಡ್ತಾನ, ಹೊಲ ಐತಿ, ಅದು ಐತಿ, ಇದು ಐತಿ ಅಂತ ಹೇಳಿ ಕಿಸಿಂದ್ರ ಮಾಡ್ಕೊಂಡರತ್ತ. ಮಾಡ್ಕೊಂಡ ಮೇಲೆ ಆಮೇಲೆ ಹೋದ್ರ ಗಂಡನ ಮನೆಗೆ ಹೋದ್ರ ಮಣ್ಣು ಇಲ್ಲತ್ವ ಅಲ್ಲಿ. ಅಲ್ಲ, ಈ ಪರಿ ಮೋಸ ಮಾಡ್ತಾರ ಮಂದಿ, ಹಿಂಗೆ ಮೋಸ ಮಾಡಿ ಮದುವೆ ಹೋಗ್ತಾರ?
ಏವ ಸುಮ್ ಬಿಟ್ಟಾರತ್ತೇನ್ ಮತ್ತವ್ರು ಆಮೇಲೆ? ಹಾಂ
ಅಯ್ಯ ಅತ್ತಿ, ಅಲ್ಲೆಲ್ಲಿ ಸುಮ್ ಬಿಡ್ತಾರ ಮತ್ತೆ? ಸುಮ್ ಬಿಡ್ತಾರನು ಗೊತ್ತಾದ್ಮೇಲೆ ಹೋದ್ಮೇಲೆ ಹುಡುಗಿ ಮನೆಗೆ ಹೋದ್ಮೇಲೆ ಗೊತ್ತಾಯ್ತಂತ. ಅಲ್ಲ, ಆಕಿ ಕ್ಷಣ ಕೇಳ ನೋಡ್ ಮತ್ತೆ, ಆಕಿ ಮಾಡ್ಕೊಂಡಾಕಿ ಅಕ್ಕಿಯಾರ ಹೇಳ್ಬೇಕಿಲ್ಲ, ತವ್ರ ಮನೆಗೆ ಬಂದು ಕಿಸಿಂದ್ರೆ ಹಿಂಗೆ ಹಿಂಗೆ ಐತಿ ಹಿಂಗೆ ಹಿಂಗೆ ಐತಿ ಅಂತ ಹೇಳಿದ್ರೆ ಏನಾರ ಮಾಡ್ತಿದ್ರನು. ಏನು ಹೇಳಿಲ್ಲತ್ತ, ಗಂಡಗೆ ಬಿಟ್ಟು ಕಿಸಿಂದ್ರ ಬಂದು ಬಿಟ್ಟಾಳತ್ತ.
ಅಯ್ಯ, ಗಂಡನ ಮನ್ಯಾಗ ಏನ್ ಇರ್ಲಿ ಬಿಡ್ಲಿ, ಗಂಡನ ಜೋಡಿ ಇರ್ಬೇಕವ. ಗಂಡನ್ ಬಿಟ್ಟು ಬರ್ತಾರ ನೀ ಯಾರನ? ಗಂಡನ ಬಲ್ಲಿ ಆಸ್ತಿ ಇಲ್ಲ ಅಂತ ಗಂಡನ್ ಬಿಟ್ಟು ಬರ ಹೆಂಗಸರ ಇದ್ರ ಮತ್ತೆ ಹಂಗೆ ಆಕೈತಿ, ಮೋಸ ಮಾಡೇ ಮದುವೆ ಆಕ್ಕಾರ ಮತ್ತೆ ಎಲ್ಲಾರು.
ಅಯ್ಯ ಶಣವ, ಹಂಗಂದ್ರೆ ಹೆಂಗ? ಅಲ್ಲ, ಮದುವೆಯಾಗ ಮುಂದಾಡಿ ಚಂದಾಗಿ ಹೇಳ್ಬೇಕಿಲ್ಲ, ಆಸ್ತಿ ಅದ ಅದು ಅದ ಅಂತೇಳಿ ಯಾಕೆ ಸುಳ್ಳು ಹೇಳ್ಬೇಕವ? ಇದ್ದಿದ್ದಂಗೆ ಹೇಳ್ಕೆ ಮದುವೆ ಆಗ್ಬೇಕವ.
ಅಯ್ಯ, ಮತ್ತೆ ಏನ್ ಮಾಡ್ತಾರೆ ಈಗಿನ ಕಾಲದಾಗ? ಆಸ್ತಿ ಇಲ್ಲ ಅಂತಸ್ತಿ ಇಲ್ಲ ಅಂದ್ರೆ ಹೆಣ ಕೊಡಲ್ಲ ಅಂತಾರಲ್ಲ, ಮತ್ತೆ ಅದಕ್ಕೆ ಏನೋ ಒಂದು ಆತಕ್ಕೆ ಸುಳ್ಳು ಹೇಳಿ ಮದುವೆ ಆಗಿರ್ತಾರೆ. ಆದ್ಮೇಲೆ ಗೊತ್ತಾಗಿರ್ತದೆ. ಗೊತ್ತಾದ್ಮ್ಯಾಗ ಏನ್ ಮಾಡೋದೈತಿ ಮತ್ತೆ? ಈಗ ಕಟ್ಕೊಂಡ ಮೇಲೆ ಇರ್ಬೇಕವ, ಅದ್ರಾಗ ಏನೈತಿ? ಏನ್ ಗಂಡ ಬಿಟ್ಟಕ್ಕೆ ತವ್ರ ಮನೆಗೆ ಬಂದು ಸೇರ್ಕೊಳ್ಳೋದಿರ್ತದೇನು? ಹೌದಿಲ್ಲ ರಾಜವ? ಏನು ಸಣ್ಣವ, ಏನು ಹೇಳತ್ತಿಲ್ಲ? ಅಯ್ಯ, ಎಲ್ಲಿ ಕೂತೀರಿ ನೀವು? ಇಲ್ಲೇ ಕೂತೀರಿ ಇಲ್ಲ? ಅಲ್ಲ, ಇಟ್ಟು ಮಾತಾಡಕತ್ತೀನಿ, ಏನು ಹೇಳಕತ್ತಿ ಕೇಳಕತ್ತಿಲ್ಲ ನಮ್ಮವ್ವ. ಶಣ ಇದೆ ಬಿಡು. ಯಾಕ ನೀ ಹೇಳ, ಕರೆ ಹೇಳು. ಅಲ್ಲ, ಗಂಡನ ಮೇಲೆ ಆಸ್ತಿ ಇಲ್ಲ ತೆಕ್ಕೆ ಗಂಡನ್ ಬಿಟ್ಟು ಬರೋದಿರ್ತತಿ ಹೇಳು. ಅಯ್ಯ, ಹಂಗೆ ಮಾಡಿದ್ರೆ ಹೆಂಗ? ಆಸ್ತಿ ಇರ್ಲಿ ಬಿಡ್ಲಿ, ಹೊಂದ್ಕೊಂಡು ಹೋಗ್ಬೇಕವ. ಮತ್ತೆ ಏನು ಮಾಡ್ತೈತಿ ಜೀವನದಾಗ? ಅಲ್ಲ, ಏನ ಗಂಡನ ಮನೆಗೆ ಹೋದ್ಮೇಲೆ ಮತ್ತೆ ಹೆಂಗಾರ ಇರ್ಬೇಕವ? ಆಸ್ತಿ ಇದ್ದು ಆಮೇಲೆ ಕಳೆದ್ರೆ ಏನು ಮಾಡ್ತಾರೆ ಮತ್ತೆ? ಕಳೆದ್ರೆ ಏನು ಓಡಿ ಬರ್ಲಕ್ಕೈತೇನು? ಇರ್ಬೇಕವ, ಇದಕ್ಕೆ ಜೀವನ ಮಾಡ್ಬೇಕವ. ಮತ್ತೆ ಏನು ಮಾಡಿರಂತ ಲಕ್ಷ್ಮಿ ಹುಡುಗಿ ಓದ್ಲತ್ತಾ ಇಲ್ಲತ್ತ?
ಅಯ್ಯ ಅತ್ತಿ, ಅಲ್ಲೆಲ್ಲಿ ಹೋಗ್ಕಳ? ಅಲ್ಲ ಬಂದ್ಕೆ ತವ್ರ ಮನೆ ಬಂದು ಕುತ್ತಾಳತ್ತ, ತವ್ರ ಮನೆ ಬಂದು ಕೇಸಿಂದ್ರ ಅಣ್ಣಗ ಅಣ್ಣನ ಹೆಂಡತಿಗೆ ಜೀವ ತಿಂದು ಜೀರ್ ಕರಿಲಕತ್ತಾಳತ್ ನೋಡು. ನಾ ಹೋಗಲ್ಲಂದ್ರೆ ಹೋಗಲ್ಲತ್ತಾಳತ್ತ. ಆ ಗಂಡ ಬಂದು ಕರಿಲತ್ತಾನಂತ ಇವಾಗ. ಆಸ್ತಿ ಇಲ್ಲಂದ್ರೆ ಏನಾಯ್ತು, ನಾ ಎಲ್ಲ ಚಂದ ನೋಡ್ಕೋತೀನಿ ಬಾ ಅಂತಂದ್ರೂ ಹೋಗಲ್ಲಂತಾಳತ್ವ. ಎಂಥದಿರ್ಬೇಕು ನೋಡ್ಕಿನ್ ಜೀವನಾರ.
ಅಯ್ಯ, ಬೇಷ್ ಮಾಡ್ತಾಳೆ ಬಿಡವ. ಅಲ್ಲ, ಹೆಂಗಸರು ಹಿಂಗಿರ್ತಾರ ಅಲ್ಲ, ಹೆಣ್ಣಾದ್ಮೇಲೆ ಒಂದಿಟ್ಟು ತಾಳ್ಕೋಬೇಕು, ತಾಳ್ಕೊಂಡು ಕೇಸಿಂದ್ರ ಹೋಗ್ಬೇಕು, ತನ್ನ ಸಂಸಾರ ತಾ ನೆಟ್ಟು ಮಾಡ್ಕೋಬೇಕು. ಆಸ್ತಿ ಇಲ್ಲ ಅಂತಸ್ತಿ ಇಲ್ಲ ತೆಗೆ ಗಂಡನ್ ಬಿಟ್ಟು ಇರೋದಿರ್ತೈತೇನು? ಅಲ್ಲ, ಗಂಡ ಮುಖ್ಯನಾ ಆಸ್ತಿ ಮುಖ್ಯನಾ?
ಅಯ್ಯ, ಒಬ್ಬೊಬ್ರು ಹೆಂಗಸರಿಗೆ ರೊಕ್ಕನ ಮುಕ್ಕಿರ್ತದ, ಆಸ್ತಿನ ಮುಕ್ಕಿರ್ತದವ. ನೀ ಬಾರಿ ಹೇಳಕಿ. ಅಲ್ಲ, ಆಸ್ತಿನ ಇಲ್ಲಂದ್ರೆ ಹೆಂಗೆ ಜೀವನ ಮಾಡಕ್ಕಾಕೈತಿ ಹೇಳೋಡಮು? ಹೌದಿಲ್ಲವ ರಾಜವ ಗಿರ್ಜವ, ನೀವು ಹೇಳ್ರೆ. ನಿಮ್ಮವ್ ನೋಡಿದ್ರೆ ಹೆಂಗೆ ತಳ್ಳೋಡು. ಅಲ್ಲ, ಆಸ್ತಿ ಅಂತಸ್ತಿ ಇಲ್ಲಂದ್ರೆ ಹೆಂಗೆ ಜೀವನ ಮಾಡಕ್ಕಾಕೈತಿ?
ಏನ ಗೊತ್ತಿಲ್ಲ ಬಿಡುವ ನಿಂಗವಕ್ಕ, ನಂಗೇನು ಗೊತ್ತಿಲ್ಲ ಬಿಡು ಅದ್ರ ಬಗ್ಗೆ. ಗಿರ್ಜಿ, ಇವರು ನಮ್ದ ಮಾತಾಡಕತ್ತಾರಲೇ, ಇವರು ಏನು ಮಾಡೋದ್ಲೇ ಇವಾಗ? ನೀ ಸುಮ್ ಕುಂದ್ರ, ನೀನು ಏನು ಮಾತಾಡಕ್ ಹೋಗ್ಬೇಡ, ನಮ್ಗೇನು ಗೊತ್ತಿಲ್ಲ ಅಂತ ಹೇಳಿ ಸುಮ್ಮಿರ್ಬೇಕು. ಈಗ ನೀ ಏನಾರ ಹೇಳವ ನಿಂಗವ, ಅದು ಅಲ್ಲಿ ನೋಡುವ. ಅಲ್ಲ, ಹೆಣ್ಣಾದ್ಮೇಲೆ ಒಂದಿಟ್ಟು ತಾಳ್ಕೋಬೇಕು. ಹೋಗಿ ಅಪ್ಪವ ಹೋಗಿ ಹೇಳಿ ಕೇಳಿ ಬರಬೇಕು. ಆಯ್ತು, ಅವರು ಸುಳ್ಳು ಹೇಳಿ ಮದುವೆ ಆಗಿದ್ದು ತಪ್ಪೈತಿ, ಹಂಗಂತೇಳಿ ಏನು ಗಂಡ ಬಿಟ್ಟು ಬರೋದಿರ್ತೈತೇನು? ಏನೋ ಅನ್ಸರ್ಸ್ಕೊಂಡು ಹೋಗ್ಬೇಕು. ಈಗಿಲ್ಲಂದ್ರೆ ಏನಾಯ್ತು, ಮುಂದರ ಆಸ್ತಿ ಗಳಿಸಂಗಾನಲ್ಲ, ಗಳಿಸ್ತಾರ.
ಇದು ಬರಬರ್ ಹೇಳ್ದೆ ನೋಡ್ಬೇಕ ಮಾತು. ಅಲ್ಲ, ಗಂಡಗ ಬಿಟ್ಟು ಬಂದ್ರೇನು ಆಸ್ತಿ ಗಳಿಸ್ತಾನ ಗಂಡ? ಇನ್ನೊಬ್ಬಕಿಗೆ ಮಾಡ್ಕೋತಾನ ಅಟ್ಟ. ಸಣ್ಣವ, ಏನ್ ಹೇಳಕತ್ತೀಯ ನೀ? ಅಲ್ಲ, ಇನ್ನೊಬ್ರಿಗೆ ಮದುವೆ ಮಾಡ್ಕೋತಾರ? ಅಯ್ಯ ಹ್ಞೂ, ಮತ್ತೇನು ಬಿಟ್ಟು ಹೋಗಕ್ಕೆ ಏನು ಹುಡ್ಕೊಂಡು ಕುಂದಿರ್ತಾರ ಅವರು? ಬಿಟ್ಟು ಹೋದ್ರೆ ಹೋಗತ್ತಾರ, ಇನ್ನೊಬ್ಬಕಿಗೆ ಮದುವೆ ಆಕಾರ ಅಟ್ಟ.